Hi, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ, ಮನೆಯೆಲ್ಲ ಕ್ಲೀನಾಗಿ ನಾನು ಸ್ನಾನ ಮಾಡಿದ್ದಾಯಿತು. ಇವತ್ತು ಏನಪ್ಪ ಅಂತ ಅಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಇದೆ. ಅದೇನೋ ಒಂಥರ ಸೆಲೆಬ್ರೇಷನ್ ಥರನೇ ಅಲ್ವಾ? ಎಲ್ಲ ದೀಪಾವಳಿ ಎಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಹಾಗೆ ಇಡೀ ವರ್ಲ್ಡ್ ವೈಡ್ ನಮ್ಮ ಇಂಡಿಯಾನೇ ಸೆಲೆಬ್ರೇಟ್ ಮಾಡ್ತಾ ಇರೋ ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು ಅಯೋಧ್ಯೆ ಉದ್ಘಾಟನೆ. ಸೊ ಇದನ್ನ ಏನು ಅಂತಂದು ನಾವು ಜಸ್ಟ್ ಇಮ್ಯಾಜಿನೇಷನ್ ಹೋದ್ರೆ ಅಯೋಧ್ಯೆ ಕಟ್ಟಬೇಕು, ರಾಮ ಮಂದಿರ ಆಗಬೇಕು ಅಯೋಧ್ಯೆಯಲ್ಲಿ ಅಂತ ಎಷ್ಟೋ ಜನ ಎಷ್ಟೋ ಹೋರಾಟವನ್ನ ಮಾಡಿದ್ದಾರೆ. ಬಟ್ ನಾವು ಈ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ರಾಮ ಮಂದಿರ ಉದ್ಘಾಟನೆನೇ ಆಗ್ತಾ ಇದೆ. ಅದು ಏನೋ ಒಂಥರ ಖುಷಿ, ಹೆಮ್ಮೆಯ ವಿಷಯ. ನಾವೇ ಒಂಥರ ಪುಣ್ಯವಂತರು ಅಲ್ವಾ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಓ ರಾಮ ಮಂದಿರ ಕನ್ಸ್ಟ್ರಕ್ಟ್ ಆಗಿ ಓಪನಿಂಗ್ ಕೂಡ ಆಯ್ತಪ್ಪ ಅಂತ. ಸೊ ಇವತ್ತು ಪೂಜೆ ಮಾಡ್ಬೇಕು ಮನೇಲಿ. ಎಲ್ಲ ಕ್ಲೀನ್ ಆಗಿದೆ, ಹೂವು ಖಾಲಿ ಆಗಿದೆ. ದೇವ್ರ ಮನೆ ಎಲ್ಲ ಒರೆಸಿ ನೀಟ್ ಮಾಡಿದ್ದೆಲ್ಲ ಆಯಿತು. ಹೂವು ಖಾಲಿ ಆಗಿತ್ತು ಅಲ್ವಾ, ಸೊ ಹೋಗಿ ಹೂವನ ತಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ. ಹಾಗೆ ನಮ್ಮ ಮಮ್ಮಿ ಇಲ್ಲಿ ಮಲಗಿದ್ದಾರೆ. ಅವ್ರಿಗೆ ಸ್ವಲ್ಪ ಯಾಕೋ ಕೆಮ್ಮಾಗ್ಬಿಟ್ಟಿದೆ, ಕಫ ಅಲ್ವಾ ಮಮ್ಮಿ?
ಬ್ಯಾಕ್ ಪೇನ್, ಕಫ.
ಬ್ಯಾಕ್ ನಾನು ಕೆಮ್ಮು ಬಗ್ಗೆ ಹೇಳ್ತಾ ಇದ್ದೀನಿ, ನಮ್ಮ ಮಮ್ಮಿ ಬ್ಯಾಕ್ ಪೇನ್ ಗೊತ್ತು. ನಾನು ಒಂದು ಹೇಳ್ದೆ, ನಮ್ಮ ಮಮ್ಮಿ ಎರಡೆರಡು ಹೇಳ್ತಾ ಇದ್ದಾರೆ.
ಹೇಳ್ತೀನಿ, ಅದಕ್ಕೆ ಕೇಳು.
ಹಾಂ ಹ್ಞೂ
ಕೆಮ್ಮಿದೆ, ಕಫ ಕಟ್ಕೊಂಡಿದೆ, ತುಂಬಾ ಬ್ಯಾಕ್ ಪೇನ್ ಇದೆ, ಬೆನ್ನು ಸೊಂಟ ಎಲ್ಲ ಇದೆ ಯಾಕೋ.
ಹ್ಞೂ ನೆನ್ನೆ ಎಲ್ಲ ಬಟ್ಟೆ.
ಅದಕ್ಕೆ ನಾನು ಎದ್ದು ಸ್ನಾನನೂ ಮಾಡಿಲ್ಲ, ಏನಿಲ್ಲ, ಸುಮ್ಮನೆ ಮಲಗಿದ್ದೀನಿ.
ಹ್ಞೂ
ನನ್ನ ಮಗಳಿಗೆ ಇವತ್ತೆಲ್ಲ ಕೆಲಸನೂ ಕೊಟ್ಬಿಟ್ಟು, ಮತ್ತು ನನಗೂ ಖುಷಿ ಆಗ್ತಿದೆ ಇವತ್ತು
ಎಸ್, ರಾಮ ಮಂದಿರ ಉದ್ಘಾಟನೆ.
ಉದ್ಘಾಟನೆ ಆಗಿತ್ತಲ್ಲ. ಈ ನಾನು ಹೋಗಿ ನೀನು ಬರೋಷ್ಟೊತ್ತು ಸ್ನಾನ ಮಾಡ್ಕೊಂಡು ಪಟ್ ಅಂತ ಬಂದ್ಬಿಟ್ಟಿರ್ತೀನಿ. ನಾನು ಪೂಜೆ ಮಾಡ್ತೀನಿ.
ಹಾಂ, ರೆಡಿ. ಹ್ಞೂ
ಇವತ್ತು ಜಾಮೂನ್ ಮಾಡೋಣವಾ? ನಮ್ಮನೇಲೂ ಸೆಲೆಬ್ರೇಷನ್ ಮಾಡೋಣವಾ?
ಸ್ವೀಟ್ ಮಾಡೋಣ ಏನಾದರೂ ಅಂತ ಜಾಮೂನ್ ಮಾಡೋಣ ಅಂತಿದ್ರು.
ಆದಷ್ಟು ಬೇಗ ಕರ್ಕೊಂಡು ಹೋಗು ಅಲ್ಲಿಗೆ.
ಹಾಂ, ಅಯೋಧ್ಯೆಗಾ? ಹ್ಞೂ, ಹೋಗೋಣ.
ಹ್ಞೂ, ಅಯೋಧ್ಯೆಗೆ ಹೋಗ್ಬೇಕು ಅನ್ನೋ ಆಸೆ ಇದೆ ನನಗೂ.
ಇವಾಗ ನಮ್ಮ ಕನ್ನಡಿಗರಾಗ್ಲಿ ನಮ್ಮ ಇಂಡಿಯಾದಲ್ಲಿರೋರ್ಗೆ ಏನು ಅಂತಂದರೆ ಪುಣ್ಯಕ್ಷೇತ್ರ ಅಯೋಧ್ಯೆ.
ಹೌದು, ನಾನು ಹೋಗ್ಬೇಕು.
ಅವಾಗ ಕಾಶಿ ಯಾತ್ರೆ ನೋಡ್ಕೊಂಡು ಬರ್ತಿದ್ರಲ್ಲ, ಹಂಗೆ ಅಯೋಧ್ಯೆನ ನೋಡಿದ್ರೆ ಏನೋ ಒಂಥರ ನಮ್ಮ ಪಾಪ ಎಲ್ಲ ಕಳೆದು ಎಲ್ಲ ಒಳ್ಳೇದಾಗುತ್ತೆ ಅಂತ ಹೋಗೋಣ.
ಯಾರು ಅಯೋಧ್ಯೆ ಕಟ್ಲಿ ಅಂದ್ಬಿಟ್ರೆ ಮಾತೇ ಬಿಟ್ಬಿಟ್ಟಿದ್ರು ಅಂತ ಹೇಳ್ತೀಯ ಪುಟ, ಎಷ್ಟೋ ವರ್ಷಗಳಿಂದ.
ಶಬರಿ ಥರ ಹ್ಞೂ, ಅವ್ರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾತು ಬಿಟ್ಟಿದ್ದಂತೆ, ನಾನು ಮಾತಾಡಲ್ಲ ಇನ್ನು, ರಾಮ ಮಂದಿರ ಆಗಬೇಕು ಅಂತ.
ಹಾಂ, ಇವಾಗ ಮಾತಾಡ್ತಿದ್ದಾರ?
ಇವಾಗ ನಿಲ್ಸಿ ಇದು ಮಾಡಿದ್ದಾರೆ ಅಂತ, ಅವರ ಮೌನ ವ್ರತನ ಕಂಪ್ಲೀಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ.
ಓಹೋ. ಓ.
ಸೊ ಬನ್ನಿ, ಇವಾಗ ಹೋಗಿ ಹೂವು ತಗೊಂಡು ಬರೋಣ.
ಹ್ಞೂ.
Let's set go, bye. First ನಾನು ಇಲ್ಲಿ ಮೆಡಿಕಲ್ಗೆ ಬಂದು ಮಮ್ಮಿಗೆ ಸಿರಪ್ನ ತೊಗೊಂಡೆ. ಆಮೇಲೆ ಆನ್ the way ಹಾಗೆ ಹೋಗಬೇಕಾದ್ರೆ ಇವತ್ತು ಶ್ರೀ ರಾಮ ಮಂದಿರ ಉದ್ಘಾಟನೆ ಇರೋದ್ರಿಂದ ನಮ್ಮ ಇಲ್ಲಿ ನಮ್ಮ ಏರಿಯಾದಲ್ಲೆಲ್ಲ ಫುಲ್ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತೈತೆ ಎಲ್ರಿಗೂ. ಪ್ರಸಾದ, ಪಾನಕ ಎಲ್ಲನೂ ಹಂಚುತ್ತಾ ಇದ್ರು. ನಾನೆಲ್ಲ ಸಾಮಾನು ತೊಗೊಂಡು ಮನೆಗೆ ಬಂದು ದೀಪ ಹಚ್ಚಿದೆ. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ. ಹಬ್ಬದ ವಾತಾವರಣನೇ ಕ್ರಿಯೇಟ್ ಆಗಿದೆ ಅಪ್ಪ ನಮ್ಮ ಮನೇಲಿ ಅನ್ನೋ ಥರ ಫೀಲ್ ಆಯಿತು.
ಏನೋ ಗೊತ್ತಿಲ್ಲ, ರಾಮ ಮಂದಿರ ಉದ್ಘಾಟನೆ ಅದೇ ಏನೋ ಒಂಥರ ಖುಷಿಯ, ಮನಸ್ಸಿಗೆ ಖುಷಿ ಕೊಡುವಂಥ ವಿಷಯ ಅಲ್ವಾ. ಸೊ ಎಷ್ಟೋ ಜನರ ಆಸೆ ಕನಸು ಯಾವಾಗಪ್ಪ ಆಗೋದು ರಾಮ ಮಂದಿರ ಉದ್ಘಾಟನೆ ಅನ್ನೋ ರೀತಿ ಇತ್ತು. ಸೊ ಫೈನಲಿ ಪೂಜೆ ಕೂಡ ಆಯಿತು. ಇವಾಗ ನಾನು ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಏನಿಲ್ಲ, ಇವತ್ತು ಮೂಲಂಗಿ ಹಾಕಿ ಬೇಳೆ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಅಂತ ಅಂದರೆ ಬೇಳೆ ಸಾಂಬಾರನ್ನ ಮಾಡ್ತಾ ಇರ್ತೀವಿ ಅವಾಗವಾಗ, ನುಗ್ಗೆಕಾಯಿ ಹಾಕಿ ಮಾಡ್ತಿರ್ತೀವಿ, ಇಲ್ಲ ಪ್ಲೇನ್ ಮಾಡ್ತೀವಿ. ಇವತ್ತು ನಾವು ಬೇಳೆ ಜೊತೆ ಇನ್ಕ್ಲೂಡ್ ಮೂಲಂಗಿನ ಹಾಕ್ತಾ ಇದ್ದೀನಿ. ಇನ್ನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಕೆಲಸ ಮುಗಿಯುತ್ತೆ ನಂದು. ಹೋಗಿ ಬುಜ್ಜಿನ ಕರ್ಕೊಂಡು ಬರಬೇಕು. ಸೊ ನಾನು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಹಾಗೆ ಸ್ವೀಟ್ ಮಾಡಬೇಕು ಅಂತ ಹೇಳಿದ್ವಲ್ಲ, ಜಾಮೂನ್ ಮಾಡೋಣ ಅಂತ ಮಮ್ಮಿ ಹೇಳಿದ್ದಾರೆ, ಅವ್ರು ಬರಬೇಕು. ಅವರು ಯಾವುದೋ ವೀಡಿಯೋ ಮಾಡ್ತಾಯಿದ್ರು. ನಾನಿಲ್ಲಿ ಸಾಂಬಾರು ರೈಸ್ ಎರಡನ್ನೂ ರೆಡಿ ಆಯಿತು ಅಂತಂದರೆ ಮಮ್ಮಿ ಬಂದು ಇಲ್ಲಿ ಜಾಮೂನ್ಗೆ ರೆಡಿ ಮಾಡ್ಕೋತಾರೆ. ಮತ್ತು ತುಪ್ಪ ಮಾಡಬೇಕು ಅಂತ ಹೇಳ್ತಾಯಿದ್ರು. ಬೆಣ್ಣೆನ ತೊಗೊಂಡಿದ್ವಿ, ಒಂದು ಕೆ ಜಿಯಷ್ಟು ಬೆಣ್ಣೆನ ತೊಗೊಂಡಿದ್ವಿ ನಾವು. ಸೊ ಅದನ್ನು ಕರಗಿಸಿ ತುಪ್ಪ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಮಮ್ಮಿ ಚಾನಲಲ್ಲಿ ಬರುತ್ತೆ. ನಾನು ಡೈರೆಕ್ಟ್ ಒಗ್ಗರಣೆ ಎಲ್ಲ ಹಾಕಿ ವಿಷಲ್ನ ಬರೆಸ್ತೀನಿ. ಸಖತ್ತಾಗಿರುತ್ತೆ ಸಾಂಬಾರು, ಒನ್ ಟೈಮ್ ಟ್ರೈ ಮಾಡಿ. ಆ್ಯಂಡ್ ನಾನು ಸ್ಕೂಲ್ ಹತ್ರ ಹೋಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಕರೆಕ್ಟಾಗಿ ಹೋದೆ ಒನ್ ಓ ಕ್ಲಾಕ್ಗೆ, ಬಟ್ ಕರ್ಕೊಂಡು ಬರೋದು ಲೇಟ್ ಆಯಿತು ಸ್ವಲ್ಪ. ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಪೇರೆಂಟ್ಸ್ ಎಲ್ಲ ಬರ್ತಾಯಿದ್ರು, ಅಂದರೆ ಮಕ್ಕಳನ್ನ ಕರ್ಕೊ ಹೋಗೋದಕ್ಕೆ ಅವಾಗ ಅವಾಗ ಬರ್ತಾಯಿದ್ರು ಅಲ್ವಾ, ಒನ್ನಕ್ಕೆ ಕರೆಕ್ಟಾಗಿ ಬಿಡ್ತಾರೆ. ಸೊ ನಾವು ಸ್ವಲ್ಪ ಬೇಗನೆ ಇದ್ದರೆ ಮಕ್ಕಳನ್ನ ಹಾಗೆ ಪಿಕ್ ಮಾಡ್ಕೊಂಡು ಬರೋದೇನೆ. ಆಲ್ಮೋಸ್ಟ್ ಎಲ್ಲ ಬರ್ತಾಯಿದ್ರು. ನಾನು ಬುಜ್ಜಿನ ಕರ್ಕೊಂಡು ಇವಾಗ ಮನೆಗೆ ಬರ್ತೀನಿ. ಇಲ್ಲೇ ಇರ್ತೀನಿ ನಾನು ಮ್ಯಾಮ್, ಇಲ್ಲೇ ಇರ್ತೀನಿ ಅಂತವನೆ.
ಹ್ಮ್ ಬರ್ಬೇಕಿತ್ತು.
ಮ್ಯಾಮ್ ಸ್ಕೂಲ್ ಮುಗೀತು ಖುಷ್ ಗೌಡ, ಮನೆಗೆ ಹೋಗ್ಬೇಕು. ಏನು ಹೇಳ್ಕೊಟ್ರಿ ಇವತ್ತು ಬುಜ್ಜಿ?
ನಾನು ಅಳ್ತಿದ್ದೇನೆ.
ಏನು ಹೇಳ್ಕೊಟ್ರಿ ಹೇಳು? ಅಮ್ಮಮ್ಮಂಗೆ ಏನು ಹೇಳ್ದೆ ಇವಾಗ ಬಂದು? ಅಮ್ಮಮ್ಮಂಗೆ ಏನು ಹೇಳ್ದೆ?
ಜೈ ಶ್ರೀರಾಮ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅಂದ್ರೇನು? ಏನೋ ಕೊಟ್ಟಿದ್ದಾರೆ ಅಂದಲ್ಲ, ತೋರಿಸು.
ಬಾ ತೋರ್ಸು.
ಕಿತ್ತೋತು ನಂಗೆ.
ಅಯ್ಯೋ, ಇಲ್ಲಿಗೆ ಹಾಕೊಂಡ್ ಬಂದಿದೀಯಾ?
ಹ್ಞೂ ಇದು Boat boat
ನನ್ನ ಮಗು ಎಷ್ಟು ಕಷ್ಟಪಡ್ತಿದೆ ಅಂತ. wow, ma'am boat ಕೊಟ್ರಾ?
ನಾನು ಮಾಡಿದ್ದು.
ಹಾ ಡವ್ವು.
ಅಯ್ಯೇ, ಸುಳ್ಳೆಲ್ಲ ಆಡ್ಬೇಡ ನೀನು. ಹೌದಾ ಹೌದಾ ಹೌದಾ, ಓಕೆ ಓಕೆ.
ಮತ್ತೆ ಆಯ್ತು, ಇನ್ನೊಂದು ಪೇಪರ್ ಕೊಡ್ತೀನಿ, ಮಾಡ್ತೀಯಾ?
ನೀನು ಇನ್ನೊಂದ್ ಮಾಡ್ತೀಯಾ?
ಹಾ ನಿಜ?
ನಿಜನಾ?
ಸರಿ ಆಯಿತು. ಒಂದು
ಈ ಥರ ಮಾಡಬೇಕು.
ಹ್ಮ್, ಬಾ ಮಾಡು ಇವಾಗ ಬಾ.
ಸೊ ನಮ್ಮ ಮಮ್ಮಿ ನನ್ನ ಬುಜ್ಜಿನ ಸ್ಕೂಲಿಂದ ಕರ್ಕೊಬರೋ ಅಷ್ಟರಲ್ಲಿ ಬೆಣ್ಣೆ ಕರಗಿಸ್ತಾ ಇದ್ದಾರೆ, ತುಪ್ಪ ಮಾಡ್ತಾ ಇದ್ದಾರೆ. ಕುದೀತಾ ಇದೆ ಅದು, ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ, ನೋಡ್ಬೋದು. ಸೊ ಎಸ್, ಇವಾಗ ಮಮ್ಮಿ ರೆಡಿ ಎಲ್ಲ ಆಗಿ ಬಂದರು, ಪೂಜೆ ಎಲ್ಲ ಮುಗಿಸಿ. ಸೊ ಇವತ್ತು ಸ್ಪೆಷಲ್ ಏನು ಸ್ವೀಟ್ ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡ್ತಾ ಇದ್ದೀರಾ ಮಮ್?
ಇವತ್ತ ನಮ್ಮ ಶ್ರೀರಾಮರ ಮಾನ್ ಮಂದಿರ ಓಪನ್ ಮಾಡಿದಂತ ದಿನ ಅಲ್ವಾ, ಖುಷಿ.
ಹ್ಞೂ ರಾಮ ಮಂದಿರ ಹ್ಞೂ
ನಾವು ಅಲ್ಲಿವರೆಗೂ ಹೋಗಕ್ಕಾಗಲ್ಲ, ಅಂತೂ ಇಂತೂ ಶ್ರೀರಾಮ ಮಂದಿರ ಆಯ್ತಲ್ಲ, ಇವತ್ತು ಓಪನಿಂಗ್ ಕೂಡ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ದೇವ್ರ ಹತ್ರ ಎಲ್ಲರಿಗೂ ಕೂಡ ಸರ್ವೋ ಜನ ಸುಖಿನೋ ಭವತು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಪೂಜೆ ಮಾಡಿಬಿಟ್ಟು ಬಂದು ತುಪ್ಪನ ಬೆಣ್ಣೆನ ತುಪ್ಪ ಮಾಡಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇವಾಗ ಇಲ್ಲಿ ಜಾಮೂನ್ ಮಾಡ್ತಾ ಇದ್ದೀನಿ.
ಓ, ನಮ್ಮ ಮಮ್ಮಿ ಸ್ನಾನ ಮಾಡಿ ಪೂಜೆ ಆದ್ಮೇಲೆ ಆಕ್ಟಿವ್ ಆಗೋದ್ರು, ಅಲ್ಲಿವರೆಗೂ ಮೇಲೆ ಇದ್ದಿರ್ಲಿಲ್ಲ.
ಏ ಮಾತ್ರೆನೂ ಕುಡ್ದೆ ಚಿನ್ನ.
ಮಾತ್ರೆನೂ ಕುಡ್ದಿದ್ರು, ಏನೋ ಒಂಥರ ಎನರ್ಜಿ.
ಅಂದರೆ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡೋದಲ್ವ, ಏನೋ ಮನ್ಸ್ಕೊಂಥರ ಖುಷಿ, ಒಳಗಡೆ ನೋವಿದ್ರು ಕೂಡ.
ಹ್ಞೂ ಹ್ಞೂ ಎಸ್
ಹಾಗಾಗಿ ನಾನು ಯಾವಾಗಲೂ ದೇವ್ರ ಹತ್ರ ಕೂತ್ಕೊಂಡ್ರೆ ಏನೋ ಸಮಾಧಾನ ಸಿಗುತ್ತೆ ಪುಟ್ಟ.
ಎಸ್ ಎಸ್ ಮೋ.
ಅದೇ ಹುಷಾರಿಲ್ಲ ಅಂತ ಕೂತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಇದೆ, ಹಾಗಾಗಿ ಏನು ಮಾಡೋಕ್ಕಿಲ್ಲ, ಹೋಗುತ್ತೆ ಅಲ್ವಾ.
ಹೌದು,
ಇವಾಗ ಜಾಮೂನ್ ಮಾಡೋಣ, ಸಿಹಿ ಮಾಡ್ಕೊಳ್ಳೋಣ ಇವತ್ತು ಬಾಯಿಗೆ.
ಸಿಹಿ ತಿನ್ನೋಣ. ಮತ್ತೆ ಇಲ್ಲಿ ಬೆಣ್ಣೆ ಅವತ್ತು ಮಮ್ಮಿ ತೋರಿಸಿದ್ದಾರೆ, ಮಮ್ಮಿ ವಿಡಿಯೋದಲ್ಲಿ ನಾನು ತೋರಿಸಿದೆ.
ಎಸ್,
ಒಂದು ಕೆ ಜಿಯಷ್ಟು ಬೆಣ್ಣೆನ ಕರಗಿಸಿ ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಇದೆಯಾ ತುಪ್ಪ ಆಗಿದೆ.
ಕೆ ಜಿ ಬರುತ್ತೆ. ಹಾಂ, ಹ್ಞೂ,
ಘಮ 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 ಅಂತ ಇತ್ತು. ನಾನು ತೋರಿಸ್ಲಿಲ್ಲ, ಸ್ವಲ್ಪ ತೋರಿಸ್ದೆ, ಯಾಕಂದರೆ ಬುಜ್ಜಿನ ಕರ್ಕೊಂಡು ಬರೋಕೆ ಹೋಗಿದ್ದೆ ಅಲ್ವಾ. ಆಲ್ರೆಡಿ ಪ್ರಿಪ್ರೇಷನ್ ಎಲ್ಲ ಮಮ್ಮಿ ಚಾನಲಲ್ಲಿ ಬರುತ್ತೆ, ಲಕ್ಷ್ಮಿ ಮನೆ ವ್ಲಾಗ್ಸ್, ಅಲ್ಲಿ ಹೋಗಿ ನೋಡಿ ಕಂಪ್ಲೀಟ್ ತುಪ್ಪ ಮಾಡೋದು ಹೆಂಗೆ ಅಂತ ತೋರಿಸಿದ್ದಾರೆ.
ಎಸ್,
ಆ್ಯಂಡ್ ಬನ್ನಿ ಇವಾಗ ಗುಲಾಬ್ ಜಾಮೂನ್ ಮಾಡಿಬಿಡೋಣ ಬೇಗ ಬೇಗ.
ಎರಡು ಒಂದೇ ಸರಿ ರೆಡಿ ಆಗಬೇಕು ಈ ರೀತಿ. ಓಕೆ,
ಸೊ ನಾನಿಲ್ಲಿ ಜಾಮೂನ್ ಕಟ್ತಾ ಇದ್ದೀನಿ, ನಮ್ಮ ಮಮ್ಮಿ ಬೇಯಿಸ್ತಾ ಇದ್ದಾರೆ ಸ್ಮಾಲ್ ಸ್ಮಾಲ್ ಜಾಮೂನ್.
ಎಸ್, ಪಾಕ ರೆಡಿ.
ಇಲ್ಲಂತೂ ಸಖತ್ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಮಾಮ್.
ಏನಮ್ಮ?
ರಾಮ ಮಂದಿರ ಉದ್ಘಾಟನೆ ಅಯೋಧ್ಯೆಯಲ್ಲಿ.
ಓಕೆ ಓಕೆ, ಹ್ಞೂ.
ವಿಡಿಯೋ ಮಾಡ್ಕೊಳ್ಳಿ.
ಓ, ಇದು ನಿಂಬೆ ರಸ ಹಾಕ್ಬೇಕಲ್ವಾ?
ಹ್ಞೂ
ತೋರಿಸ್ತಾನೆ ಇಲ್ಲ ನಾನು. ಅಯ್ಯೋ, ಕೈಯೆಲ್ಲ ಇದಾಗಿದೆ ನೋಡಿ ಹಿಂಗೆ. ನಮ್ಮದು ವೀಡಿಯೋ ಮಾಡ್ಬೇಕಾರೆ ಫೋನ್ ಬೇರೆ ಬಂತು. ಎಷ್ಟು ಸ್ಲೋ ಇಲ್ಲ ನಾನು ಬೈತಾಯಿದೆ ಅಂದರೆ ಪುಟ, ತುಂಬಾ ಸ್ಲೋ ಇದ್ರು ಎಷ್ಟೆಷ್ಟು ದಪ್ಪ ಬರ್ತಿದೆ ನೋಡಿ ಜಾಮೂನು.
ಹ್ಞೂ
ನಾವು ನೆನೆಸಿ ಸ್ವಲ್ಪ ಲೇಟಾಗಿ ಮಾಡಿದ್ರೆ ಇನ್ನೂ ದಪ್ಪ ದಪ್ಪ ಬರುತ್ತೆ ಗೊತ್ತಾ?
ಅದೇ. ಹ್ಞೂ ಹ್ಞೂ ದಿಢೀರಂತನೂ ಮಾಡ್ಬೋದು ಅನ್ಸುತ್ತೆ ಅಲ್ವಾ ಮಾಮ್?
ಒಂದು ಹತ್ತು ನಿಮಿಷ ಇಟ್ಬಿಟ್ಟು. ಏನಕ್ಕಂದ ಬಾರೋ, ಎರಡು ಜಾಮೂನ್ ತಿನ್ನೋ, ತಗೊಳ್ಳೋ. ಹಾಂ ಹ್ಞೂ, ತಗೊಳ್ಳೋ.
ದಿಢೀರಂತನೂ ಮಾಡ್ಬೋದು.
ಈ ಜಾಮೂನ್ ತಿಂದು ಎಂಜಾಯ್ ಮಾಡೋ, ಇರೋ ಸುಡುತ್ತೆ.
ಸುಡುತ್ತೀರ ಮಗ್ನೆ.
ಫೋನು
ಹಾಂ
ಸುಮ್ಮನೆ ಇರು ಕಂದ, ಸ್ಪೂನ್ ಇಲ್ಲಿದೆ ತಗೊಳ್ಳೋ. ಹ್ಞೂ ತಗೊಳ್ಳೋ.
ಈ ಫೋನ್ ಬೇಕು.
ಯಾವುದೋ ಅದು ಸ್ಪೂನಲ್ಲ, ಸ್ಪೂನ್.
ಮ್ಯಾಗಿ ತಿನ್ನೋದ?
ಸರಿ, ಕ್ಲೋಸ್ ಮಾಡು, ತಗೊಂಡು.
ಮ್ಯಾಗಿ ತಿನ್ನೋದನ್ನ. ಹಾಂ, ಇನ್ನೇನೇನು ತಿನ್ನಬೇಕು ಹೇಳು. ಸಾಂಬಾರು ರೆಡಿ ಆಗಿದ್ದಪ್ಪ?
ಹ್ಞೂ ಏನು ರೆಡಿ ಮಾಮ್, ಅದನ್ನು ಹಾಕ್ತೆ ಹಾಕಿದೆ.
ಹುಳಿ ಹಾಕದಾ? ಹುಣಸೆ ಹುಳಿ. ಓಕೆ, ನೋಡ್ಲಾ?
ಹ್ಞೂ
ಓ, ಕೈ ಸುಡ್ತಾ ಇದೆ.
ಎಲ್ಲೇ ಇತ್ತು? ಸೌಟ್ ಒಳಗಡೆ ಐತಾ?
ಇದ್ರ ಕವರ್ಗೋಗಿದೆ.
ಹ್ಞೂ
ಓ, ಸಾಂಬಾರು ಟೇಸ್ಟ್ ಮಾಡಿದಾ?
ಮಾಡಿದೆ, ಸರಿ ಇದೆ.
ಬೆಂದಿರುತ್ತೆ, ಆಫ್ ಮಾಡ್ಲಾ?
ಹಾಂ, ಸ್ವಲ್ಪ ಥಿಕ್ನೆಸ್ ಆಗಿದೆ ಅಲ್ವಾ?
Yes yes yes, jamun ready ready ready. ಇವತ್ತು ಇಷ್ಟೊಂದು ಜಾಮೂನ್ ಮಾಡ್ತಿದ್ದೀರಪ್ಪ.
ಅದೇ ಫ್ರಿಡ್ಜಲ್ಲಿ ಸ್ಟಾಕ್ ಫ್ರೆಂಡ್ಸ್. ನಮ್ಮ ಮನೇಲಿ ಡ್ಯಾಡಿನೂ ಅಷ್ಟೇ, ಒಂದೆರಡು ಸತ್ ಟೈಮ್ ತಿಂದರೆ ಮುಗೀತು. ಇನ್ನು ನಾನು ಮಮ್ಮಿನ ಯಾವಾಗ ಅವಾಗ ನೆನ್ಪು ಮಾಡ್ಕೊಂಡು.
ಕುಮಾರನ್ಗೆ ಇಷ್ಟ ಗೊತ್ತಾ?
ಹೌದಾ?
ಓ, ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಕುಮಾರ್ ಅಂತ ಯಾರು ಅಂತ ನೋಡ್ತೀರಾ?
ಹ್ಞೂ
ನನ್ನ ತಮ್ಮ. ನನ್ನ ತಮ್ಮನಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ನಾನು ಜಾಮೂನ್ ಯಾರಿಂದ ಮಾಡೋದು ಕಲ್ತಿದ್ದೆ ಅಂತ ಹೇಳ್ತೀರಾ? ನಾನು ತುಂಬ ಚಿಕ್ಕ ವಯಸ್ಸಿಂದ ಜಾಮೂನ್ ಮಾಡ್ತಿದ್ದೆ ಗೊತ್ತಾ ಪುಟ?
ಹ್ಞೂ ಹ್ಞೂ
ಹ್ಞೂ
ಅಂದರೆ ನಾವು ಚಿಕ್ಕವರಿದ್ದಂಗಿಂದ ಗೊತ್ತು, ನೀವು ಚಿಕ್ಕವರಿದ್ದಾಗಿಂದ ಗೊತ್ತಿಲ್ಲ ಮ್ಯಾಮ್.
ಅಲ್ವಾ?
ಹಾಂ
ಅಂದರೆ ನಾನು ಚಿಕ್ಕವಳಾಗಿದ್ದಾಗ ನೀನು ಚಿಕ್ಕವಳೇ ಬಿಡು.
ಹ್ಞೂ
ಯಾಕೆ ಅಂದರೆ ಶೈಲು ಹುಟ್ಟಾಗ ನನಗೆ ವಯಸ್ಸು ಎಷ್ಟಪ್ಪ?
ಹನ್ನೆರಡು ವರ್ಷ.
ಏ ಹದಿನಾಲ್ಕು ವರ್ಷ ಕಣಲೇ ಮದುವೆ ಆದಾಗ.
ಹದಿನಾಲ್ಕ?
ನಾನು ಹದಿನಾಲ್ಕು ವರ್ಷ ಶೈಲು ಹುಟ್ಟಾಗ.
ಹಾಂ ಹಾಂ
ಇವಳು ಸ್ವಲ್ಪ ದೊಡ್ಡವಳಾಗಿ ಆರೇಳು ವರ್ಷ ಇರ್ಬೇಕಾದ್ರೆ ನಾನು ಕೇಳ್ಕೊಂಡು ಜಾಮೂನ್ ತಿನ್ನಬೇಕು ಅಂತ ಯಾರ ಕಾಲ ಫೋನ್ ಮಾಡಿಸಿದ್ ನೆನಪಿದ್ಯಾ?
ಹ್ಞೂ ಹ್ಞೂ ಯಾ ಯಾ ನಾನೇ ಮಾಡಿಸಿದ್ದು.
ಮೈಸೂರಿಂದ ಯಾರು, ಯಾರ ಕೈಯಿಂದ?
ಅದೇ ನಮ್ಮ ತಾತನ ತಂಗಿ.
ನಮ್ಮ ಮಾವನ ತಂಗಿ ಇದ್ದಾರೆ ಜಾರಮ್ಮ ಅಂತ, ಅವ್ರ ಮನೆಗೆ ಹೋಗ್ಬಿಟ್ಟು ನಾನು ಜಾಮೂನ್ ತಿನ್ಬೇಕು ಅಂತ ಹತ್ಕೊಂಡು, ಚೆನ್ನಾಗಿದೆಯಾ ನಮ್ಮ ಬುಜ್ಜಿ ಬೇಬಿ ನೋಡಿ ಅಮ್ಮಮ್ಮ ಚೆನ್ನಾಗಿದೆ ಅಂತ ಇದ್ದಾನೆ ಮಾಡ್ಸಿದ್ಲು.
ಹ್ಞೂ ತಿನ್ನೋಗು.
ಅಂದರೆ ನನಗೆ ನಾನು ಚಿಕ್ಕವಳಾಗಿದೆ ಅಲ್ವಾ, ನಾನು ಒಂದು ಏಳೆಂಟು ವರ್ಷ ಇರಾಗಿಂದ ಅಮ್ಮನ ಕೈಯಿಂದ ಅಡುಗೆನ ನಾನು ಜಾಸ್ತಿ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಿದ್ರು. ನಾನು ಜಾಮೂನ್ ಮಾಡೋದು ಕಲ್ತಿರೋದು ಕೂಡ ನಮ್ಮ ಅವನಿಂದ ಅವನಿಂದ ಕಲ್ತಿದ್ದು. ನನ್ನ ತಮ್ಮನಿಗೆ ಜಾಮೂನು ಇಷ್ಟ ಅಂತೇಳಿ ನಮ್ಮ ಅವ್ವ ಯಾವಾಗಲೂ ಮಾಡ್ಕೊಡೋರು. ಅಂದರೆ ವಾರದಲ್ಲಿ ವಾರದಲ್ಲಿ ಒಂದು ಸರಿನಾದರೂ ಎಷ್ಟು ಇಷ್ಟಿಷ್ಟೆಲ್ಲ ಮಾಡ್ತಾ ಇರಲಿಲ್ಲ.
ಹ್ಞೂ
ನಮ್ಮ ಮನೇಲಿ ಆರು ಜನ ಹೆಣ್ಮಕ್ಳಿದ್ದು, ನಮ್ಮಪ್ಪ ಅವರು ಇವರೆಲ್ಲ ಇರೋದ್ರಿಂದ ದೊಡ್ಡ ದೊಡ್ಡ ಪ್ಯಾಕೆಟ್ ಬರುತ್ತಲ್ಲ ಜಾಮೂನ್ ಪೌಡ್ರು ಕೆ ಜಿ ಗಟ್ಟಲೆ, ಅದನ್ನು ತಂದು ಮಿಕ್ಸ್ ಮಾಡಿ ಮನೇಲೇ ಇರ್ತಿತ್ತು ಹಾಲು ಮತ್ತು ಸಕ್ಕರೆ ತಂದ್ಬಿಟ್ಟು ಪಾಕ ತೆಗೆದು ಮಾಡಿಟ್ರೆ ಇಷ್ಟು ಒಂದು ದೊಡ್ಡ ಬಾಕ್ಸ್ ತುಂಬ ತುಂಬಿಡ್ತಿದ್ರು.
ಹಾಂ ಹ್ಞೂ
ಅವಾಗೆಲ್ಲ ತಿಂದಿದ್ದೀವಿ. ಅದು ಮಾಡಿದ್ದಾರೆ ಅವ್ವ. ಮತ್ತು ಮೈಸೂರು ಪಾಕ್ ಮಾಡ್ತಾಯಿದ್ರು, ಕೊಬ್ಬರಿ ಮಿಠಾಯಿ ಮಾಡಿದ್ದಾರೆ, ತುಂಬ ಅವಾಗಲೇ ಮಾಡ್ತಾಯಿದ್ರು.
ಹ್ಞೂ
ಮತ್ತು ಹ್ಞೂ ಕುಮಾರ್ ಮಾವನಿಗೆ ಅವ್ವನೇ ಮಾಡ್ಕೊಡ್ತಾಯಿದ್ದು.
ಅವ್ವ ಅವಾಗಲೇ ಜಾಮೂನ್ ಮಾಡ್ತಿದ್ದಾ? ಹ್ಞೂ
ನಾನು ಅವ್ವನ ನೋಡೇ ಜಾಮೂನ್ ಮಾಡ್ಬೋದು ಅಂತ ಗೊತ್ತಾದ್ದು, ನನಗೂ ಗೊತ್ತಿರಲಿಲ್ಲ.
ಹ್ಞೂ
ಜಾಮೂನ್ ತಿಂದದ್ದೇ ಅವ್ವ ಮಾಡಿದಾಗ, ಬಿಟ್ಟರೆ ಅಂಗಡಿ ಜಾಮೂನ್ ತಿಂತಿದ್ದೋ ಅಷ್ಟೇ
ನೈಸ್. ಹಾಂ, ಇದು ಪರ್ಫೆಕ್ಟ್.
ಅಲ್ಲ.
ತೋರಿಸ್ತೀನಿ ರೀ.
ನೋಡಿ, ಆ ಟೈಮಲ್ಲಿ ಸ್ವಲ್ಪ ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡು ಅಲ್ಲಾಡಿಸ್ಕೊಂಡು ವೀಡಿಯೋ ಮಾಡಿದೆ, ಆಗ ಒಂಥರ ಬಂತು. ಈಗ ನೋಡಿ ಕ್ಯಾಮ್ರಾ ಪಕ್ಕಕ್ಕಿಟ್ಟು ಮಾಡಿದ್ಮೇಲೆ ಕಲರ್ಫುಲ್ಲಾಗಿ ಯಾವ ರೀತಿ ಬಂದಿದೆ ಜಾಮೂನು ಅಂತ ಹೇಳ್ಬಿಟ್ಟು.
Perfect colour.
Perfect colour perfect ಆಗಿದೆ ನೋಡಿ. ಎಣ್ಣೆ ಕೂಡ ಇದ್ರಲ್ಲಿ ಕಾಣಿಸ್ತಾ ಇಲ್ಲ ನೋಡಿ. ಈ ಥರ ಸೋರ್ಸ್ಬಿಟ್ಟು ಎತ್ಕೊಬಿಡ್ಬೋದು.
ಹೌದು.
ತುಂಬಾ ಚೆನ್ನಾಗಿ ಬಂದಿದೆ ಜಾಮೂನಂತೂ ನೋಡಿ.
ಎಸ್, Finally super.
S, ಈ ಥರ ಹಾಕೋದೆ ಅದು ಕುಟ್ಕೊಳ್ತಾ ಇರುತ್ತೆ ಬಿಸಿ ಬಿಸಿನ ಈ ಥರ ಹಾಕ್ಬಿಟ್ರೆ.
ಹ್ಞೂ ಸೊ ಎಸ್ ಫ್ರೆಂಡ್ಸ್, ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವ್ಲಾಗ್ ನೆನ್ನೆನೆ. ನಾನು ತುಂಬ ದಿನದಿಂದ ಇನ್ಸ್ಟಾಗ್ರಾಮ್ನ ಸ್ಕ್ರೋಲ್ ಮಾಡ್ತಾ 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 ನನಗೆ ಒಂದು ಆ್ಯಪ್ ಬಗ್ಗೆ ಸಾಕಷ್ಟು ಪ್ರಮೋಷನ್ಸ್ಗಳು ಬರ್ತಾ ಇದ್ದಾವೆ. ನಾವಿ ಆ್ಯಪ್ ಅಂತ ನೀವು ನೋಡಿರ್ತೀರ, ತುಂಬ ಜನ ಅದ್ರ ಬಗ್ಗೆ ಪ್ರಮೋಷನ್ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ಪ್ರಮೋಷನ್ ಅಲ್ವಾ ಅಂತ. ಸೊ ನನಗೆ ಗೊತ್ತಿರುತ್ತೆ ಪ್ರಮೋಷನ್ ಅಲ್ವಾ, ಏನೋ ಮಾಡ್ಕೊಂಡಿರ್ತಾರೆ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಡೀಪಾಗಿ ಒಂದು ವಿಡಿಯೋ ನೋಡಿದಾಗ ಗೊತ್ತಾಯಿತು, ಅದರಲ್ಲಿ ನೀವು ಏನು ಬೆಟ್ಟಿಂಗ್ ಆ್ಯಪ್ ಥರ ಅಲ್ಲ, ಇನ್ವೆಸ್ಟ್ ಮಾಡೋಂಗಿಲ್ಲ, ಏನೂ ಇಲ್ಲ. ಜಸ್ಟ್ ಟೆನ್ ರುಪೀಸ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಹಂಡ್ರೆಡ್ ರುಪಿ ರಿಟರ್ನ್ ಬರುತ್ತೆ. ಅಲ್ಲಿ ನೀವು ಏನಪ್ಪ ಮೇಯ್ನ್ ಆ್ಯಡ್ ಮಾಡಬೇಕು ಅಂತಂದರೆ ನಿಮ್ಮ ಹೆಸರು, ಪಾನ್ ಕಾರ್ಡಲ್ಲಿ ಏನಿದೆ ಅಷ್ಟು ಡೀಟೇಲ್ಸ್ನ ಆ್ಯಡ್ ಮಾಡಬೇಕು. ನಿಮ್ಮ ಪಾನ್ ಕಾರ್ಡಲ್ಲಿ ಅಂದರೆ ಅಡ್ರೆಸ್ ಪ್ರೂಫ್ ಎಲ್ಲ ಇರುತ್ತಲ್ಲ, ಅದ್ರದ್ದು ಪಿನ್ ಕೋಡ್ ಹಾಕಬೇಕು, ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕು ಒ ಟಿ ಪಿಗೋಸ್ಕರ.
ಓಕೆ ಫೈನ್, ಇಷ್ಟೆಲ್ಲ ಏನಕ್ಕೆ ಹಾಕಬೇಕು, ಇದು ಟ್ರಸ್ಟೆಡಾ, ಹ್ಯಾಕ್ ಆದರೆ ಏನು ಮಾಡಬೇಕು, ಈ ರೀತಿ ನನ್ನ ಮೈಂಡಿಗೆ ಬಂತು. ನಾನು ಅಲ್ಲೇ ಬಿಟ್ಟೆ. ಅಂದರೆ ನಾನು ಪ್ರಮೋಷನ್ಸ್ ವೀಡಿಯೋಸ್ ಅಂತ ಗೊತ್ತಿರುತ್ತೆ, ಟೆಕ್ನಿಕ್ಸ್ ಏನೆಲ್ಲ ಇರುತ್ತೆ ಅಂತ. ಸೊ ನಾನು ಹಾಗೆ ಬಿಟ್ಟೆ. ಒಂದಷ್ಟು ಜನ ನನಗೆ ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಈ ಥರ ನಾವಿ ಆ್ಯಪ್ ಇದೆ, ನಾವು ಅಮೌಂಟ್ ಪೇ ಮಾಡಿದ್ವಿ, ನಮಗಂತೂ ರಿಟರ್ನ್ ಬರಲಿಲ್ಲ ಒಂದು ರೂಪಾಯಿನೂ ಅಂತ. ನಾನು ಪ್ರಮೋಷನ್ಗೆ ಮಾಡಿರ್ತಾರೆ ಬಿಡಿ, ನೀವೇನಕ್ಕೆಲ್ಲ ನಂಬ್ಕೊಂಡು ಹಾಕಿದ್ದೀರಾ ಅಂತ ಸುಮ್ಮನೆ ಇದೆ. ನೆಕ್ಸ್ಟು ತುಂಬ ಜನ ಹೇಳಿದ್ರು ನಾವು ಇನ್ವೆಸ್ಟ್ ಮಾಡಿದ್ದೀವಿ, ಬಟ್ ಲಾಸ್ಟಲ್ಲಿ account details, I F S C code ಎಲ್ಲ ಕೇಳ್ತಾ ಇದೆ, ಏನು ಮಾಡೋದು ಅಂತ ಕೇಳಿದ್ರು. ಅವರು ನಾವಿ ಆ್ಯಪ್ ಬಗ್ಗೆ ಪ್ರಮೋಷನ್ ಮಾಡಿದವರೆಲ್ಲ ಎಲ್ಲಿವರೆಗೆ ಬರ್ತಾರೆ ಅಂದರೆ ಪಾನ್ ಕಾರ್ಡ್ ಅದ್ರ ಡೀಟೇಲ್ಸ್ ಹೇಳಿ ಟೆನ್ ರುಪೀಸ್ ಡೆಪಾಸಿಟ್ ಮಾಡಿ ಅಲ್ಲಿಗೆ, ಆಮೇಲೆ ಹಂಡ್ರೆಡ್ ರುಪಿ ಕ್ರೆಡಿಟ್ ಆಗುತ್ತೆ, ಇಷ್ಟು ಮಾತ್ರ ಹೇಳ್ತಾರೆ. ಬಟ್ ಅದು ಲಾಸ್ಟಲ್ಲಿ ನಿಮ್ಮ ಅಕೌಂಟ್ಗೆ ಹಂಡ್ರೆಡ್ ರುಪಿ ಕ್ರೆಡಿಟ್ ಆಗಬೇಕು ಅಂತಂದರೆ I F S C code, account number ಎರಡನ್ನೂ ಕೊಡಿ ಅಂತ ಕೇಳುತ್ತೆ. ಏನಕ್ಕೆ ಅಂತ ಗೊತ್ತಿಲ್ಲ. ಮೊದಲೇ ಅವರು ಗೂಗಲ್ ಪೇಯಿಂದನೇ, ಫೋನ್ಪೇ ಗೂಗಲ್ ಪೇಯಿಂದನೇ ಸೆಂಡ್ ಮಾಡಿರ್ತಾರೆ ಟೆನ್ ರುಪಿನ ಅಂದಮೇಲೆ ಅದೇ ಅಕೌಂಟ್ಗೆ ಬರ್ಬೋದಲ್ವಾ. ಹೇಳೋದು ನೀವು ಒಬ್ರಿಗೆ ಶೇರ್ ಮಾಡಿದ್ರೆ ನೂರು ರೂಪಾಯಿ ಬರುತ್ತೆ, ಅವರು ಇನ್ನೊಬ್ರನ್ನ ಆ್ಯಡ್ ಮಾಡಿದ್ರು ನಿಮಗೆ ದುಡ್ಡು ಬರುತ್ತೆ. ಸೊ ಹೀಗೆ ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ಕೆಪಾಸಿಟಿ ಇದ್ದರೆ ದುಡಿಬೋದು. ಸೊ ಇಷ್ಟೆಲ್ಲ ಇದ್ದರೆ ಆರಾಮ್ಸೆ ದುಡಿಬೋದು. ಏನಕ್ಕೆ account number, account details, I F S C code, PAN card number, etcetera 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 ಎಲ್ಲ ಏನಕ್ಕೆ ಅಲ್ವಾ. ಸೊ ಇದು ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಸುಮ್ಮ ಸುಮ್ಮನೆ ಯಾಕೆ ಫ್ರೀಯಾಗಿ ಅಮೌಂಟ್ ಕೊಡ್ತಾರೆ? ತುಂಬ ಜನ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿರೋರೇ ಜಾಸ್ತಿ. ಸೊ ನಿಮ್ಮ ಅಮೌಂಟ್ನ ಏನಕ್ಕೆ ಸುಮ್ಮ ಸುಮ್ಮನೆ ಕಳ್ಕೊತೀರಾ? ಹತ್ತು ರೂಪಾಯಿ ಹಾಕ್ತೀರಾ, ನೂರು ರೂಪಾಯಿ ಬರುತ್ತೆ ಅನ್ನೋ ಆಸೆಗೆ, ನೂರು ರೂಪಾಯಿ ಬರುತ್ತಾ ಅನ್ನೋ ಆಸೆಗೆ ಎಷ್ಟೆಲ್ಲ ಡೀಟೇಲ್ಸ್ಗಳು ಕೊಟ್ಟಿರ್ತೀರಾ, bank details, PAN card details ಕಂಪ್ಲೀಟಾಗಿ ಕೊಟ್ಟಿರ್ತೀರಾ. ಸೊ ದುಡ್ಡ ದುಡ್ಡೆಲ್ಲನೂ ಕಂಪ್ಲೀಟಾಗಿ ಅದು ಆಟೋಮೆಟಿಕ್ ಡೆಬಿಟ್ ಆಗೋದ್ರೆ ಏನು ಮಾಡ್ತೀರಾ ಅಲ್ವಾ. ಸೊ ನಾವು ಶೇರ್ ಮಾಡಿದ್ರೆ ಬರುತ್ತೆ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅನ್ನೋದಕ್ಕಿಂತ ಯಾರು ಫ್ರೀಯಾಗಿ ಒಂದು ರೂಪಾಯಿ ದುಡ್ಡು ಕೊಡಲ್ಲ ನನ್ನ ಅನಿಸಿಕೆ. ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನಗೆ ಕಾಮೆಂಟ್ಸ್ ಮಾಡಿರೋರಿಗೆ ನಾನು ಹೇಳ್ತಾ ಇರೋದು, ಬರುತ್ತೋ ಬಿಡುತ್ತೋ ಬಿಟ್ಟಾಕಿ ಆ ಥರದ್ದೆಲ್ಲ. ಸೊ ಕಷ್ಟಪಟ್ಟಂತೂ ದುಡ್ದಿರೋ ದುಡ್ಡಲ್ಲ ಅದು ಅಂತ ಅಂದಮೇಲೆ ಅದು ಬರುತ್ತೆ ಅನ್ನೋ ಗ್ಯಾರಂಟಿನೂ ಇರಲ್ಲ. ಹೋದ್ರಂತೂ ಒಟ್ಟಿಗೆ ಇರೋದನ್ನೆಲ್ಲ ಕೊರ್ಕೊಂಡು ಹೋಗ್ತಾರೆ. ಸೊ ಬಿ ಅವೇರ್, ಸುಮ್ಮನೆ ದುಡುಕಿ ಏನೇನೋ ಕೆಲಸಕ್ಕೆ ಕೈ ಹಾಕೋದಕ್ಕೆ ಹೋಗಬೇಡಿ. ಅಷ್ಟು ಬರುತ್ತೆ, ಇಷ್ಟು ಸಾವಿರ ಬರುತ್ತೆ, ಕೂತಿದ್ದ ಜಾಗದಲ್ಲೇ ಯಾರು ಬೇಕಾದರೂ ಅರ್ನ್ ಮಾಡ್ಬೋದು ಅನ್ನೋದೆಲ್ಲ ಸುಳ್ಳಿರುತ್ತೆ. ಬೆಟ್ಟಿಂಗ್ ಆ್ಯಪ್ ಆಗಲಿ ಈ ಥರ ಆ್ಯಪ್ ಆಗಲಿ, ಸೊ ಮೋಸ ಹೋಗಬೇಡಿ ಅಷ್ಟೇನೆ. ಆಯಿತು ಆಯಿತು, ನಿಂತ್ಕೋ. ಏನಕ್ಕೆ ಕಣ್ಣೆಲ್ಲ ಕಪ್ಪಾಗಿದೆ ಬುಜ್ಜಿ? ಏನು ಮಾಡಿದೆ ನೀನು ಹೇಳು?
ಫೋನ್
ಫೋನ್ ನೋಡ್ತಾ ಇದ್ದಾ? ನೋಡಿ, ಫೋನ್ ನೋಡಿದ್ದಕ್ಕೆ ಬುಜ್ಜಿ ಕಣ್ಣೆಲ್ಲ ಮಲಗಿದ್ದು ಹೇಳೋ ಅಷ್ಟರಲ್ಲಿ ಹೆಂಗಾಗಿದೆ. ಚಿಕ್ಕ ಮಕ್ಕಳು ಫೋನ್ ನೋಡ್ತಾರಾ? ಹಠ ಮಾಡ್ತಾರಾ ಫೋನ್ ಬೇಕು ಅಂತ?
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾಂ ಹೇಳು, ನೋಡ್ತೀಯ ನೋಡಲ್ವ ಇನ್ಮೇಲಿಂದ? ನೋಡ್ ನೋಡು, ಮಲಗಿದ್ದು ಹೇಳೋ ಅಷ್ಟರಲ್ಲಿ ಕಣ್ಣೆಲ್ಲ ಕಪ್ಪಾಗಿದೆ.
ಇವತ್ತು ಮಧ್ಯಾಹ್ನ ಒಂದು ಏಳೆಂಟು ನಿಮಿಷ ಫೋನ್ ನೋಡ್ತಾ ಇದ್ದ, ನಾನು ನೋಡಿದೆ.
ಊಟ ಮಾಡ್ಬೇಕಾದ್ರೆ ಫೋನು ಫೋನು ಅಂತ ಹಠ ಇಟ್ಕೊಂಡಿದ್ದ, ಇವತ್ತು ಟಿ ವಿ ನೋಡಿಲ್ಲ.
ಇವತ್ತು ನೋಡ್ದ, ಫೋನ್ ನೋಡಿದಾನೆ, ಅದಕ್ಕೆಲ್ಲ ಕಣ್ಣು ನೋಡಿ ಬುಜಿ ಬೇಬಿಗೆ ಹೆಂಗಾಗಿದೆ ಅಂತ, ಕಣ್ಣೆಲ್ಲ ಕಪ್ಪಾಗಿದೆ.
ಫೋನ್ ನೋಡಿದ್ರೆ ಏನಾಗುತ್ತಪ್ಪ?
ಕಣ್ ಕಪ್ಪಾಗುತ್ತೆ, ಇಲ್ಲ ಆಗುತ್ತೆ, ಇಲ್ಲ.
ಹಾಂ
ಆಗುತ್ತೆ ಒಳಗಡೆ ಆಸೆನಾಗುತ್ತೆ.
ಹಾಂ, ಆಮೇಲೆ ಕೈ
ಕೈ ಏನಾಗುತ್ತೆ? ಕೈ ಏನಾಗುತ್ತೆ? ಕೈ
ಹಂಗಂಗಾಗುತ್ತಾ ಫೋನ್ ನೋಡಿದ್ರೆ? ಹ್ಞೂ.
ಕಣ್ಣು ಕಪ್ಪಾಗುತ್ತೆ, ಕೈ ಹಂಗಂಗೆ ಆಗುತ್ತೆ. ಹೋಗ್ಲಿ,
ಟಿವಿ ನೋಡ್ರೆ ಹಿಂಗಂತವೆ,
ಹಾಂ,
ಕಣ್ಣು ಹಂಗಂತೆ ಟಿವಿ ನೋಡಿದ್ರೆ.
ಫೋನ್ ನೋಡ್ರೆ ಹಿಂಗಂತವೆ.
ಹೌದಾ?
ನೋಡ್ತೀಯ ಇನ್ಮೇಲೆ ಫೋನ್ನ? ಏನು
ಬರ್ತೈತೆ, ನೀನೇ ಹಾಕಿದ್ದು,
ನಾನು ಮಾಡಿಲ್ಲ ಬುಜ್ಜಿ, ನಾನು ಯಾಕೆ ಮಾಡಲಿ?
ನೀನೇ ಹಾಕಿದ್ದು.
ಎಲ್ಲಿ ಬರ್ತಾ ಇದೆ ಅದು?
ಸಾರಿ ಕೇಳು, ಸಾರಿ ಕೇಳು.
ನಾನ್ಯಾಕೆ ಸಾರಿ ಕೇಳಲಿ? ನಾನೇನು ಮಾಡಿದ್ದೀನಿ ಸಾರಿ ಕೇಳೋಕ್ಕೆ? ನೋಡಿಲ್ಲಿ ಹೆಂಗಾಗಿದೆ, ಇಲ್ಲಿ ನೋಡಿ ನೋಡಿ ಎಲ್ಲ ನೋಡಿ ಹೆಂಗಾಗಿದೆ. ಫೋನ್ ನೋಡಿದ ಅಂತ ಅಂದ್ಬಿಟ್ಟು ಕಣ್ಮುಚ್ಚು. ಎಲ್ಲಿ ಬರ್ತಾ ಇದೆ? ನಾನು ಯಾವಾಗ ಹಚ್ಚಿದೆ ನಿನಗೆ?
ಅವಾಗ
ಯಾವ ಹೆಂಗೆ ಹಚ್ಚಿದೆ?
ಹಿಂಗೆ
ನಾನು ಹಚ್ಚಿಲ್ಲ. ಮತ್ತು ಹೋಗ್ತಾನೆ ಇಲ್ಲ ಅದು ಒರ್ಸಿದ್ರು.
ಹೋಗ್ತಿದೆ ಹೋಗ್ತಿದೆ.
ತೋರಿಸು, ಕೈಗೆ ಮಾಡ್ಕೊಂಡು ತೋರಿಸು ನೋಡೋಣ. ನಾನು ಮಾಡಿಲ್ಲಪ್ಪ,
ನಮ್ಮಮ್ಮ ಮತ್ತೆ
ನಾನು ಮಾಡಿಲ್ಲಪ್ಪ, ನಾನು ಯಾವಾಗ ಮಾಡಿದೆ?
ಅಮ್ಮಮ್ಮನೂ ಮಾಡಿಲ್ಲ. ಫೋನ್ ಮುಟ್ತೀಯಾ?
ತಾತನ
ಫೋನ್ ಮುಟ್ತೀಯಾ? ಇನ್ಮೇಲೆ ಫೋನ್ ಮುಟ್ತೀಯಾ ಮುಟ್ಟಲ್ವಾ?
ಮಾಡ್ತಾರೆ.
ಹ್ಞೂ.